ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Mahindra Bolero Pickup ಯಾವುದಿದು?
ಪಿಕಪ್ ಒನ್ ಪಾಯಿಂಟ್ ತ್ರೀ ಅದು.
ಪಿಕಪ್ ಒನ್ ಪಾಯಿಂಟ್ ತ್ರೀನಾ?
ಹೌದು.
ಒನ್ ಪಾಯಿಂಟ್ ತ್ರೀ ಮಾಡಲ್ ಎಷ್ಟಿದೆ ಸರ್ ಇದು?
ಹಲೋ.
ಇದೆಷ್ಟು ಮಾಡಲ್ ಪಿಕಪ್?
ಎರಡ್ ಸಾವಿರದ ಇಪ್ಪತ್ತು.
ಇಪ್ಪತ್ತರ ಮಾಡಲ್ ಇದು.
ಹಾ, ಸೆಕೆಂಡ್ ಓನರ್ ಆಗಿದೆ.
ಹ್ಞೂ
ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ರನ್ನಿಂಗ್ ಐತೆ?
ಹೌದು.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಲೋನು ಐದು ಲಕ್ಷದ ಎಪ್ಪತ್ತು ಸಾವಿರ ಇದೆ.
ಐದು ಎಪ್ಪತ್ತು ಲೋನ್ ಇದೆಯಾ?
ಹೌದು, ಅದು ಐದು ಎಪ್ಪತ್ತು ಲೋನ್ ಇದೆ.
ಹ್ಞೂ
ಟೇಕ್ ಓವರಿಗೆ ಆಪ್ಷನ್ ಇದೆ, ಕಂಟಿನ್ಯೂ ಲೋನಿಗೆ ಕೊಡೋದಿಲ್ಲ.
ಟೇಕ್ ಓವರ್. ಹಾಂ ಹಾಂ ಹಾಂ
ಹಾ, ಟೇಕ್ ಓವರ್ ಮಾಡ್ಕೊಬೇಕು.
ಟೇಕ್ ಓವರ್ ಮಾಡ್ಕೊಂಡ್ರೆ ಕೊಡ್ತೀರಾ?
ಅದ್ ಮಾಡ್ಸೋಣ ಮಾಡ್ಸೋಣ ಬೇಕಾರೆ.
ಟೇಕ್ ಓವರ್ ಮಾಡಿಸ್ಕೊಡ್ತೀರಾ?
ಹೌದು ಹೌದು ಹೌದು.
ಸರ್, ಆಲ್ ಓವರ್ ಕರ್ನಾಟಕ ಕೊಡ್ತೀರಲ್ಲ ಸರ್ ಇದು?
ಸರ್?
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕು ಲೋನ್ ಟೇಕ್ ಓವರ್ ಕೊಡ್ತೀರಲ್ಲ ಗಾಡಿ?
Sir, all over Karnataka take over ಮಾಡಿಸ್ಬೋದು.
ಹಾಂ
ಇಲ್ಲ ಅಂದ್ರೂ ಆರೂವರೆ ಲಕ್ಷ ಲೋನ್ ಕೂರುತ್ತೆ ಅದಕ್ಕೆ.
ಹಾಂ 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 ಆರೂವರೆ ಲಕ್ಷ.
ಆಯ್ತಾ? ಈ ವ್ಯವಹಾರ.
ಹಲೋ.
ಸರ್, ಹೇಳಿ.
ಸರ್, ರೇಟ್ ಎಷ್ಟು ಹೇಳ್ತೀರಿ ಗಾಡಿ ಗಾಡಿದು?
ಫೈನಲ್ ರೇಟು ಒಂದು ಆರು ಎಪ್ಪತ್ತೈದು ಹೇಳ್ತಿದ್ದಾರೆ.
ಹಾಂ.
ಆ, ಒಂದು ಆರೂವರೆವರೆಗೆ ಮುಗಿಸ್ಕೊಡ್ತೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಒಂದು ಆರೂವರೆಗೆ ಮಾಡಿಸ್ಕೊಡ್ತೀರಾ? ಅವ್ರೊಂದು ಆರು ಆರೂವರೆ ಲೋನೇ ಆಗ್ತದಾ?
ಹೌದು, ಆರೂವರೆ ಲೋನೇ ಕೂರುತ್ತೆ ಅದಕ್ಕೆ. ಹೌದು.
ಅವ್ರು ಹೇಳ್ತಾ ಇರೋದು ಆರು ಎಪ್ಪತ್ತು ಹೇಳ್ತಿದಾರಾ?
ಆರು ಎಪ್ಪತ್ತೈದು ಹೇಳ್ತಿದ್ದಾರೆ.
ಹಾಂ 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 ಒಂದು ಟ್ವೆಂಟಿ ಫೈವ್ ತೌಸಂಡ್ ಬಿಡಿಸ್ತೀರಾ?
ಆ, ಹೌದು ಹೌದು.
ಒಂದು ಇಪ್ಪತ್ತೈದು ಕಮ್ಮಿ ಒಂದು ಆರೂವರೆಗೆ ಹಾಕ್ಸ್ಕೊಡ್ತೀರಾ?
ಹಾ ಹಾ ಮಾಡ್ಸೋಣ.
Okay okay sir, location Shivamogga ಅಲ್ಲ?
ಸರ್, ಹಾ, ಶಿವಮೊಗ್ಗ.
ಹ್ಞೂ, ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ sir.
ಸರಿ, thank you. Okay okay sure sure.